ನಮಸ್ಕಾರ ಬೆಂಗಳೂರಿನ ವಿವಾದ ಸರ್ ವಿವಾದಾತ್ಮಕವಾಗಿ ನೋಡಿ ಏನು ಸರ್ಕಾರಿ ಜಾಗದಲ್ಲಿ ಏನು ವಲಸಿಗರು ಬಂದು ಮನೆ ಕಟ್ಕೊಂಡಿದ್ರು ಅಂತ ನಮ್ಮ ರಾಜ್ಯ ಸರ್ಕಾರದವ್ರನ್ನ ತೆರವು ಮಾಡಿದ್ದಾರೆ ಮತ್ತೆ ಏನು ಸಿದ್ದರಾಮಯ್ಯ ಅವರು ಮೊನ್ನೆ ಹೇಳಿದ್ದಾರೆ ಏನು ಯಾರು ನಮ್ಮ ಕನ್ನಡಿಗರು ಇದಾರೋ ಕರ್ನಾಟಕದವರು ಇದ್ದಾರೋ ಅವ್ರಿಗೆ ನಾವು ಕೊಡ್ತೀವಿ ಮನೇನ ಪರ್ಯಾಯವಾಗಿ ಅಂತ ಮತ್ತೆ ಯಾರಿದ್ರ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಯಾಕಂದ್ರೆ ವಿರೋಧ ಪಕ್ಷದವ್ರು ಸಹಜವಾಗಿ ಗೊಂದಲ ಮಾಡ್ತಾ ಎಲ್ಲ ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಇನ್ನೆಲ್ಲ ಯು ಪಿ ಇಂದ ಬಂದಿದ್ದಾರೆ ಅಂತ ಆ ನಿನ್ನೆ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ವಸತಿ ಸಚಿವರು ಕೂಡ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು ಕಂಡೀಷನ್ ಆಗಿ ಹೇಳಿದ್ದಾರೆ ಯಾರು ನಮ್ಮ ಸ್ಥಳೀಯವಾಗಿ ಯಾರಿದ್ದಾರೋ ನಮ್ಮ ರಾಜ್ಯದವ್ರು ಯಾರಿದ್ದಾರೋ ನಿರಾಶ್ರಿತರು ಅವ್ರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಮತ್ತೆ ಇದರಲ್ಲಿ ಗೊಂದಲ ಯಾಕೆ ವಾತಾವರಣ ಸೃಷ್ಟಿ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ ಸರ್ ಅದರಲ್ಲೂ ಕೂಡ ಇವಾಗ ಫಲಾನುಭವಿಗಳಿಗೆ ಸಿಕ್ಕಿಲ್ಲ ಮೊದಲನೇದಾಗಿ ಇದು ಈಗ ಮೊದಲನೇದಾಗಿ ಇವಾಗ ಕನ್ನಡ ಪರ ಸರ್ ಭಾರಿ ವಿರೋಧ ಮಾಡ್ತಾ ಇದಾರೆ ನೋಡಿ ಅದೇ ನನಗೆ ಅರ್ಥ ಆಗ್ತಾ ಇಲ್ಲ ಈಗ ಸಿದ್ದರಾಮಯ್ಯ ಅವರು ಏನಾರು ಹೇಳಿದಾರ ಮುಖ್ಯಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗ್ಲಿ ನಾನು ವಲಸೆ ವಲಸೆ ಬಂದಿರೋ ಯಾರು ಬಾಂಗ್ಲಾದೇಶನ್ ಬಂದಿದಾರೆ ಅವ್ರು ಮನೆ ಕೊಡ್ತೀನಿ ಅಂತ ಎಲ್ಲಾರು ಹೇಳಿದಾರ ಇಲ್ಲ ಅಲ್ವಾ ಏನ್ ನನ್ನ ಮೀಟಿಂಗ್ ಆಗಿದೆ ಕಡಕಾಗಿ ಆದೇಶ ಕೊಟ್ಟಿದ್ದಾರೆ ಅಧಿಕಾರಿಗಳು ಕೂಡ ಇವತ್ತು ಬೆಳಗ್ಗೆ ಹೇಳಿದ್ದಾರೆ ಏನ್ ಯಾರಿದಾರೋ ಸ್ಥಳೀಯವಾಗಿರೋ ಅದೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಮನೆ ಹಂಚಿಕೆ ಮಾಡ್ಬೇಕು ಅಂತ ಹೇಳಿದ್ದಾರೆ ಅದ್ರ ಮಧ್ಯೆ ಏನ್ ಈಗ ಗೊಂದಲ ಸೃಷ್ಟಿ ಮಾಡಬೇಡಿ ಅಂತ ನಾನು ಯಾರು ಹೇಳ್ತಿದಾರೋ ಅವರು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸುಮ್ಮನೆ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತೆ ಧರ್ಮ ಧರ್ಮಗಳ ನಡುವೆ ವಿಷಯ ಬಿಜೆಪಿಸ್ತಕ್ಕಂಥ ಕೆಲಸ ಕೆಲವರು ಮಾಡ್ತಿದ್ದಾರೆ ಅದನ್ನು ನಿಲ್ಲಿಸಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ